ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಮೋಕ್ಷ ಮೆರೆಯುವುದು ನಿನ್ನ ಕರುಣದಲ್ಲಿ, ದಕ್ಷ ರಾಕ್ಷಸರೆಲ್ಲ ಓಡುವರು ನಿನ್ನ ಭಯದಲ್ಲಿ, ರಕ್ಷಿಸುವ ನೀನೊಬ್ಬನೇ ತ್ರಿಭುವನ ಸಾಕ್ಷಿ, ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂಥೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಭಾಳ ಸುಂದರವಾಗಿ ಸ್ತುತಿಗೈದರು. ಸಿದ್ಧಾರೂಢರಂದ್ರೆ ಹೆಂಗದಾರಪ್ಪ ಅಂದ್ರೆ, ಮೋಕ್ಷ ಅನ್ನೋದು ಕೇವಲ ಅವನ ಕರುಣೆಯಿಂದ ಮಾತ್ರ ಸಿಗತೈತಂತ ನೋಡ್ರಿ. ದುಷ್ಟಶಕ್ತಿಗಳು, ರಾಕ್ಷಸರು ಅವನ ನಾಮಸ್ಮರಣೆ ಇದ್ದಲ್ಲಿ ನಿಲ್ಲುವುದಿಲ್ಲಂತ. ನಮ್ಮನ್ನು ರಕ್ಷಣೆ ಮಾಡುವಂತಹ ಪರಮಾತ್ಮ ಎಲ್ಲರೇ ಇದ್ರ ಅವ ಸದ್ಗುರು Siddharoodha Swamy. ಇಷ್ಟು ಮಾತ್ರ ನಾವು ಗಟ್ಟಿ ಮಾಡ್ಕೊಳ್ಳೋದ್ರಿ. ಬಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನವೂ ಸಾವು ತಪ್ಪದೋ ನಿನಗೆ, ಸಾವು ತಪ್ಪದೋ. ಹುಟ್ಟುತ್ತೇನು ತರಲು ಇಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣ ಅರಳಿದಂಗೆ ಆಯಿತೆ ಈ ದೇಹ ಅಂಥೇಳಿ ತಿಳಿದಂತಹ ಜ್ಞಾನಿಗಳು ಈ ಶರೀರವನ್ನು ಕುರಿತು ಹೇಳಿದರು. ನಾವು ಜೀವಂತ ಅದೇವಪ್ಪ ಅಂತ ನಮಗೆ ಅನಿಸ್ತೈತೆ ಅಷ್ಟೆ. ಈ ಜೀವ ಹೆಂಗೈತಿಪ್ಪ ಅಂದ್ರೆ ಒಂದು ಸೂತ್ರದ ಬೊಂಬೆ ಹಂಗೈತಿ. ಯಾವಾಗ ಆ ದಾರ ಕತ್ತರಿಸ್ತೈತೋ, ಯಾವಾಗ ಆ ಬೊಂಬೆ ಹರಿದು ಬೀಳ್ತೈತೋ ಗೊತ್ತಿಲ್ಲ. ಅದಕ್ಕೆ ಸಿದ್ಧಾರೂಢಪ್ಪನವರು ಒಂದೇ ಮಾತು ಹೇಳಿದರು, ಹೊತ್ತ ಮುಣಗೋದ್ರೊಳಗೆ ಗತ್ತ ಕಾಣ್ರಿಪ್ಪ ಅಂಥೇಳಿ. ಅಕ್ಕ ಮಹಾದೇವಿ ಹೇಳಿದ್ಲು, ಆಯುಷ್ಯವೆಂಬ ರಾಶಿಯು ಉದಯಾಸ್ತಮಾನಗಳೆಂಬ ಎರಡು ಕೊಳಗದಿಂದ ಅಳಿದು ಮುಗಿಯದ ಮುನ್ನ ಚನ್ನಮಲ್ಲಿಕಾರ್ಜುನನನ್ನು ಸ್ಮರಿಸಪ್ಪ ಅಂತ ಹೇಳಿದಳ. ಒಂದು ಹಗಲಿ ಒಂದು ರಾತ್ರಿ ಅನ್ನೋದು ನಮ್ಮ ಆಯಸ್ಸಿನ ರಾಶಿ ಒಳಗೆ ಕಡಿಮೆ ಆಕ್ಕೋಂತ ಹೊಂಟೈತಿ. ಅಷ್ಟರೊಳಗೆ ಸತ್ಯದ ಬೆನ್ನನ್ನು ಹತ್ತಬೇಕು.
ಗೌತಮ್ ಬುದ್ಧನ ಪರಮ ಭಕ್ತಳೊಬ್ಬಳಿದ್ಲು. ಯಾವಾಗಲೂ ಸಹಿತ ಬುದ್ಧನ ಮ್ಯಾಲ ವಿಶೇಷವಾದಂಥ ಭಕ್ತಿ. ಬುದ್ಧನ ನಾಮಸ್ಮರಣೆಯನ್ನು ಬಿಟ್ಟರೆ ಆಕೆಗೆ ಜಗತ್ತನ ಇದ್ದಿದ್ದಿಲ್ಲ. ಬರೇ ಒಂದು ಮಗ ಇತ್ತು, ಆ ಮಗನ ಮೇಲೂ ಅಷ್ಟು ಪ್ರೀತಿ. ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೇಳ್ಕಾರಿ ಯಾವಾಗಲೂ ಬುದ್ಧನ ಧ್ಯಾನದೊಳಗಿರುವಂತಹ ಪುಣ್ಯಾತ್ಮಳು ಆ ತಾಯಿ ಮಗನನ್ನು ಅಷ್ಟೇ ಪ್ರೀತಿ ಮಾಡಕತ್ತಾಳ. ಅಕಸ್ಮಾತಾಗಿ ಮಗ ಸತ್ತಿತು. ಮಗನ ಸಾವಿನ ದುಃಖ ಆಕೆಗೆ ಸಹಿಸಕ್ಕೆ ಆಗಲಿಲ್ಲ. ಬುದ್ಧ ಸಾಕ್ಷಾತ್ ಭಗವಂತ, ಅವ ಮನಸ್ಸು ಮಾಡಿದಪ್ಪ ಅಂದ್ರೆ ಮತ್ತೆ ಹೊಳ್ಳಿ ನನ್ನ ಮಗ ಜೀವಂತ ಆಗ್ತಾನಂತ ಹೇಳಿ ತನ್ನ ಮಗನ ಒಂದು ಹೆಣವನ್ನು ತಗೊಂಡು ಬುದ್ಧನ ಮುಂದೆ ಮಲಗಿಸಿ ಕಣ್ಣೀರು ಸುರಿಸಿ ಬುದ್ಧನಲ್ಲಿ ಪ್ರಾರ್ಥನೆ ಮಾಡಕತ್ಲು. ಏನಂದ್ರೆ, ನನ್ನ ಮಗನ್ನ ಜೀವಂತ ಮಾಡಪ್ಪ ಅಂತ ಹೇಳ್ಕಾರ. ಆವಾಗ ಬುದ್ಧ ಒಂದು ಮಾತು ಹೇಳಿದ, ಏನಂದ್ರೆ, ನಿನ್ನ ಮಗನ ನಾ ಜೀವಂತ ಮಾಡ್ತೀನಿ, ಅವನ ಜೀವಂತ ಮಾಡಬೇಕಂದ್ರೆ ಒಂದು ಔಷಧಿ ತಯಾರು ಮಾಡಬೇಕು ಅಂದ. ಈಗಿಂದೀಗ ಔಷಧಿಯನ್ನು ತಯಾರು ಮಾಡು ಅಂದ್ಲಕ್ಕಿ. ಇಲ್ಲವ, ಆ ಔಷಧಿ ತಯಾರು ಮಾಡಬೇಕಾದ್ರೆ ಒಂದು ಮುಟ್ಟಿಗೆ ಸಾಸಿವೆ ಬೇಕು, ಸಾಸಿವೆ ಕಾಳು ತೊಗೊಂಡು ಬರ್ತಾನೆ ಈಗ ಸದ್ಯ ಅಂದ್ಲಕ್ಕಿ. ತೊಗೊಂಡು ಬಾ ಅಂದ. ಹೊಂಟಿದ್ಲು. ಆವಾಗ ಬುದ್ಧ ಒಂದು ಮಾತು ಹೇಳಿದ, ಏನಂದ್ರೆ, ಸಾಸ್ವಿ ಕಾಳನ್ನು ಎಂಥವ್ರ ಮನೆಯಿಂದ ತರಬೇಕಂದ್ರೆ ಯಾರ ಮನೆಯೊಳಗೆ ಇವತ್ತಿನ ಮಟಾನೋ ಒಂದೂ ಮರಣ ಆಗಿಲ್ಲ, ಸಾವು ಘಟಿಸಿಲ್ಲ, ಅಂಥ ಮನೆಯೊಳಗಿಂದ ನೀ ಏನು ಮಾಡ್ಬೇಕಂದ್ರೆ ಸಾಸಿವೆ ಕಾಳನ್ನು ತರಬೇಕು ಅಂತ ಹೇಳ್ದ. ಮಗನ ಹೆಂಗಾದರೂ ಬದುಕಿಸ್ಬೇಕಂತ ಹೇಳ್ಕಾರ ಇಡೀ ಊರು ತುಂಬ ಸಾಸಿವೆ ಕಾಳನ್ನು ಬೇಡಿದ್ಲು. ಎಲ್ಲರೂ ಸಾಸಿವೆ ಕಾಳು ಕೊಡಕ್ಕೆ ಬರ್ತಿದ್ರು. ನಿಮ್ಮ ಮನೆಯೊಳಗೆ ಯಾರಾದರೂ ಸತ್ತಾರ ಅನ್ನೋದು ಕೇಳ್ತಿರು, ರಗಡ ಮಂದಿ ಸತ್ತಾರ, ಎಷ್ಟು ಲೆಕ್ಕಿಲ್ಲ ಅಂದರು. ಪ್ರತಿಯೊಂದು ಮನೆಯೊಳಗೂ ಅದ ಆತು. ಸಾಸಿವೆ ಕಾಳು ಸಿಗಲಾರ್ದ ಹೊಳ್ಳಿ ಬುದ್ಧನ ಮುಂದೆ ಬಂದ ಶಿರಬಾಗಿ ನಿಂತಳು. ಬುದ್ಧ ಏನು ಬೋಧನೆಯನ್ನು ಮಾಡಬೇಕಾಗಿತ್ತಲ್ಲ ಅದನ್ನು ತನ್ನ ಆತ್ಮಶಕ್ತಿಯಿಂದ ಅರಿತುಕೊಂಡಿದ್ಲು.
ಧರ್ಮವೆಂಬ ಅರ್ಥವನ್ನು ಗಳಿಸಿಕೊಳ್ಳಿರು, ಪೇರ್ಮೆಯಿಂದ ದೇಹವನ್ನು ಮೆಚ್ಚಬೇಡಿ ಕೇಳಿರು ಅಂತ ಹೇಳ್ಕಾರ. ಪುರಂದರದಾಸರನ್ನು ಬಹಳ ಚಂದ ಹೇಳಿದಾರೆ. ಈ ದೇಹವನ್ನು ಮೆಚ್ಚಿ ಇವತ್ತಿನ ಮಠ ಯಾರೂ ಸುಖಿಗಳಾಗಿಲ್ಲ, ಗೆದ್ದಿಲ್ಲ. ಅದಕ್ಕೆ ನೀವು ಗಳಿಸ್ಬೇಕಂತಿದ್ರೆ ಹೊರಗಿನ ಸಂಪತ್ತಲ್ಲಪ್ಪ, ಧರ್ಮ ಅನ್ನುವಂತಹ ಸಂಪತ್ತನ್ನು ಗೆಲ್ರಿ ಅಂತ ಹೇಳ್ಕ್ಯಾರ. ಭಾಳ ಸುಂದರವಾಗಿ ಹೇಳಿದರು. ಅಟ್ಟ ಅಡಿಗೆ ಉಣ್ಣಲು ಬಿಡನು, ಕೊಟ್ಟ ಸಾಲ ಕೇಳಬಿಡನು, ಪೆಟ್ಟಿಗೆ ಒಳಗಿಟ್ಟ ಚಿನ್ನವ ತೊಟ್ಟೆನೆಂದರೆ ಬಿಡನು ಅಂತ ಹೇಳ್ಕ್ಯಾರ. ಭಾಳ ಚಂದ ಹೇಳಿದಾರ. ಸಾವು ಅನ್ನೋದು ಬಂತಪ್ಪ ಅಂದ್ರೆ ಯಾರನ್ನೂ ಕೇಳೋದಿಲ್ಲ. ಅದಕ್ಕೆ ಶರಣ ಆಗೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಸುಮ್ಮನೆ ಜೀವ ಶರಣ ಆಗಿಬಿಡ್ತೈತಿ. ಇವತ್ತಿನ ಮಠನೂ ಸಹಿತ ಯಾರೂ ಅದನ್ನು ಗೆಲ್ಲಲಿಕ್ಕಾಗಲಿಲ್ಲ. ಹೊಸಳ್ಳಿ ಬೂದೀಶ್ವರರು, ಅಂಕಲಿಗೆ ಅಡವೀಶ್ವರರು, ಮಹಾದೇವ ತಾತನವರು, ಚಳ್ಳಗುರ್ಕಿ ತಾತನವರು, ಚಾಂಗದೇವ ಮಹಾರಾಜರು 1400 ವರ್ಷಗಂಟಲೆ ಬದುಕಿದರು. ಆದರೂ ಸಹಿತ ಅವರನ್ನೂ ಸಾವ ಬಿಡಲಿಲ್ಲ. ಇದನ್ನು ನಾವು ಯಾವಾಗಲೂ ಸಹಿತ ಮನಗಾಣಬೇಕು. ಸಿದ್ಧಾರೂಢರು ದೇಹವನ್ನು ತ್ಯಜಿಸುವ ಸಮಯದೊಳಗೆ ಭಕ್ತರು ದುಃಖ ಪಡ್ತಿದ್ರಂತ. ಆವಾಗ ಒಂದ ಮಾತು ಹೇಳಿದಾರ, ಏನಂದ್ರೆ ಶರೀರ ಸಿದ್ಧಾರೂಢ ಅಲ್ಲೋ, ಅದರೊಳಗಿದ್ದಂಥ ಚೈತನ್ಯ ಆನಂದ ಸ್ವರೂಪ ಅದು ಸಿದ್ಧಾರೂಢ. ಅದು ಹುಟ್ಟೇನೂ ಇಲ್ಲ, ಸಾಯೋದೂ ಇಲ್ಲಪ್ಪ, ಆನಂದದಾಯಕ ಐತಿ, ಚಿಂತೆ ಮಾಡಬೇಡ್ರಿ, ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿದರು. ಮಡಿವಾಳೇಶ್ವರ ಮಹಾಸ್ವಾಮಿಗಳು ನಾ ದೇಹ ಬಿಡ್ತೇನಪ್ಪ ಅಂತ ಹೇಳಿದಾಗ, ನೀವು ಇನ್ನೂ 10 ವರ್ಷ ಬದುಕಬೇಕಂತ ಹೇಳಿ ಭಕ್ತರು ಹೇಳಿದಾಗ, ಸರಿಯಾಗಿ ಮತ್ತೆ 10 ವರ್ಷ ಬದುಕಿ ಮತ್ತೆ ಸಮಾಧಿಯನ್ನು ಹೊಂದುವಾಗ ಭಕ್ತರು ಹೇಳ್ತಾರೆ, ಯಪ್ಪ ನೀ ಇನ್ನೂ ಬದುಕಬೇಕು ಅಂತ ಹೇಳ್ಕ್ಯಾರ. ಆವಾಗ ಭಕ್ತರಿಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ, ಎಷ್ಟು ವರ್ಷ ಬದುಕಿದ್ರೂ ಸಹಿತ ಒಂದಿಲ್ಲ ಒಂದು ದಿವಸ ಇದು ಹೋಗುವುದನ, ನಶಿಸುವುದನ. ಕಣ್ಣಿಗೆ ಕಂಡಂತಹ ಈ ದೇಹ ಶಾಶ್ವತವಾಗಿ ಬೆಳೆಯೋಕ್ಕೆ ಸಾಧ್ಯವಿಲ್ಲ. ನಾ ಎಲ್ಲೂ ಹೋಗುವುದಿಲ್ಲಪ್ಪ, ನಾ ಆನಂದ ರೂಪನಿದ್ದೇನಂತ ಅವರಾದರೂ ಅದನ್ನು ಹೇಳಿದರು.
ಸಾಯಿಬಾಬಾ ಅವರ ದೇಹವನ್ನು ಬಿಡುವಾಗ ಭಕ್ತರು ಅಳ್ತಿದ್ರು, ಹೋಗಬೇಡ್ರಪ್ಪ ನಮ್ಮನ್ನು ಬಿಟ್ಟಂಥೇಳಿ. ಹೋಗಾಕ ನಾ ಬಂದೇನೆ ಯಾವಾಗಪ್ಪ ಅಂತ ಕೇಳಿದಾರ. ನಾ ಎಲ್ಲೂ ಹೋಗೋದಿಲ್ಲಪ್ಪ, ನೀವು ಎಲ್ಲಿ ನನ್ನನ್ನು ಕುಂತ ನೆನೆಸ್ತೀರೋ ಅಲ್ಲೇನ ನಾನು ನಿಮ್ಮ ಜೊತೆನೇ ಇರ್ತೇನೆ, ನಿಮ್ಮ ಜೊತೆ ನೆರಳಾಗಿ ಇರ್ತೇನಪ್ಪ. ಸಮಾಧಿ ಒಳಗೆ ನನ್ನ ಎಲುಬುಗಳಿದ್ರೂ ಸಹಿತ ಅವು ಏನು ಮಾಡ್ತಾವಂದ್ರೆ ನನ್ನನ್ನು ಕೂಗಿ ಕರೆದಾಗ ನಿಮ್ಮ ಕಾರ್ಯವನ್ನು ಮಾಡ್ತಾವು ಅಂತ ಹೇಳ್ಕ್ಯಾರ. ಸಾಯಿಬಾಬಾರವರು ಸಹಿತ ಹೇಳಿದರು. ಅದಕ್ಕಾಗಿ ಒಂದಿಲ್ಲ ಒಂದು ದಿವಸ ಉಸಿರಾಡುವ ತನಕ ನಾನು ನನ್ನದೆಂಬ ಮಮಕಾರ, ನಿಂತ ಮರುಕ್ಷಣವೇ ಮಸನದಿ ಸಂಸ್ಕಾರ, ಮಣ್ಣಲ್ಲಿ ಬೆರೆತು ಮೆಲ್ಲನೆ ಕೊಳೆತು ಮುಗಿಯುವ ದೇಹಕ್ಕೆ ವ್ಯಾಮೋಹವೇಕೆ ಅಂತ ಹೇಳ್ಕ್ಯಾರ. ಗೋರಾ ಕುಂಬಾರ ಭಾಳ ಸುಂದರವಾಗಿ ಭಕ್ತರಿಗೆ ಹೇಳಿದ. ಅದನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಪ್ರತಿಯೊಬ್ಬ ಮಹಾತ್ಮರನ್ನು ಸಹಿತ ಅದನ್ನು ಹೇಳ್ಕೋತ ಬಂದಾರ. ಏನಂದ್ರೆ, ಈ ನಶ್ವರವಾದಂತಹ ಶರೀರವನ್ನು ಎಷ್ಟು ನಂಬಬೇಕು ಅಷ್ಟೇ ನಂಬಬೇಕು. ನಂಬಲಿಲ್ಲ ಅಂತ ಹೇಳಿಕರ ಅದನ್ನು ತಿರಸ್ಕಾರನೂ ಮಾಡ್ಬೋದು. ಅದಕ್ಕೆ ಗೌರವವನ್ನು ಕೊಡಬೇಕು. ಕೆಸರಿನೊಳಗಿದ್ದಂಥ ಕಮಲದ ಹಂಗಿರಬೇಕು. ಹೆಂಗಂದ್ರೆ ಸಾವು ಬರ್ತೈತಿ ಅಂತ ಹೇಳಿಕಾರ ದುಃಖ ಪಡಬಾರ್ದಂತ, ಪ್ರೀತಿಯಿಂದ ಅದನ್ನು ಸ್ವಾಗತ ಮಾಡಬೇಕು ಅಂತ ಹೇಳಿಕಾರ ಪ್ರತಿಯೊಬ್ಬರೂ ಸಹಿತ ಮಹಾತ್ಮರು ನಮ್ಮೆಲ್ಲರಿಗೂ ಸಹಿತ ಉಪದೇಶಾಮೃತವನ್ನು ಮಾಡ್ಕೋತನ ಬಂದರು. ಈ ಒಂದು ತತ್ವವನ್ನು ಸದ್ಗುರು ಸಿದ್ಧಾರೂಢರ ಮುಖದಿಂದ ನಮ್ಮ ಮುತ್ತಜ್ಜಿ ಸಾತ್ವೀರಮ್ಮ ಇಂಡಿ ಶೆಟ್ಟಿಯವರು, ಅವ್ರ ಮಗಳು ಇರಸಂಗಮ್ಮ ಅಂಗಡಿಯವರು, ಅವರ ಮಗಳು ಬಸಲಿಂಗಮ್ಮ ಸಾಣಿಕೊಪ್ಪರವರು, ಅವರ ಒಂದು ಸೊಸೆ ಸುಶೀಲಾ ಸಾಣಿಕೊಪ್ಪವರು, ಇವರೆಲ್ಲರೂ ಸಹಿತ ನಮಗೆ ಹೇಳ್ಕೋತ ಬಂದರು, ಇದನ್ನು ಅನುಭವಿಸ್ಕೋತನ ಬಂದರು. ಇರಸಂಗಮ್ಮ ಅಂಗಡಿಯವರು ಏನಿದ್ದರು, ಬಸಲಿಂಗಮ್ಮ ಸಾಣಿಕೊಪ್ಪವರ ತಾಯಿ, ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂಥೇಳಿ ಮಿರಜ್ದೊಳಗೆ ಒಂದು ದವಾಖಾನೆದೊಳಗೆ ಅವರನ್ನು ಇಟ್ಟಿದ್ರಂತ. ಎಷ್ಟೋ ದಿವಸ ಉಳಿದು ಆರೈಕೆಯನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಸಹಿತ ಅವರು ಸುಧಾರಣೆ ಆಗಲಿಲ್ಲ ಆರೋಗ್ಯದೊಳಗೆ. ಒಂದು ದಿವಸ ಬಸಲಿಂಗಮ್ಮನವರು ಇರಸಂಗಮ್ಮನವ್ರಿಗೆ ಹೇಳ್ತಿದ್ರಂತ, ಯವ್ವ ನಿನಗೇನೂ ಆಗೋದಿಲ್ಲ, ಚಿಂತೆ ಮಾಡಬೇಡ, ಬೇಕಾದಾದರೂ ಸಹಿತ ನಿನಗೇನು ಆಗದಂಗೆ ಡಾಕ್ಟರ್ ನಿನ್ನನ್ನು ರಕ್ಷಣೆ ಮಾಡ್ತಾರಂತ ಧೈರ್ಯ ತುಂಬ್ತಿದ್ರಂತ. ಅದ ಸಮಯದೊಳಗನ ಇರಸಂಗಮ್ಮ ಆ ದವಾಖಾನೆ ಒಳಗಿನ ಕಿಟಕಿ ಕಡೆ ಲಕ್ಷ್ಯ ಹೋತಂತ, ಕಿಟಕಿಗೆ ಹಾಕಿದಂಥ ಏನು ಪಡದೆ ಇತ್ತು ಅದು ಪಡದೆ ಅಲ್ಲಾಡಕತ್ತಂತ ನೋಡ್ರಿ. ಅಲ್ಲಾಡ್ದಂಗೆ ಆಕತ್ತು. ಇರಸಂಗಮ್ಮ ಅಂದರು, ನೋಡಲ್ಲಿ ನಮ್ಮಪ್ಪ ಬಂದಾನ ಸಿದ್ಧಾರೂಢ, ನನ್ನ ಕರ್ಕೊಂಡು ಹೋಗಾಕ ಬಂದಾನ, ಅವ ಬಂದಾನ, ಇನ್ನು ನಾ ಈ ಶರೀರದೊಳಗೆ ಇರಬಾರ್ದು, ಸದ್ಗುರುನಾಥ ನನ್ನನ್ನು ಕರ್ಕೋ ಅಂಥೇಳಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂತ ಮಿರಜದ ದವಾಖಾನೆ ಒಳಗನ ಅವರು ದೇಹವನ್ನು ಬಿಟ್ಟಿದ್ದರು. ಬಸಲಿಂಗಮ್ಮ ಸಾನಿಕೊಪ್ಪವರು 1997ರೊಳಗೆ ದೇಹವನ್ನು ಬಿಡಬೇಕಾದ್ರೆ ಸ್ವತಃ ಸಿದ್ಧಾರೂಢರನ ಪೂಜ್ಯ ಗುರುಮೂರ್ತಿಯವರ ಕನಸಿನೊಳಗೆ ಹೋಗಿ ಅವರ ಸಾವಿನ ಒಂದು ಸತ್ಯವನ್ನು ತೋರಿಸಿ ಇಂಥ ದಿವಸನ ಅವರನ್ನು ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅದೇ ದಿವಸನ ಅವರಿಗೆ ಆಷಾಢ ಏಕಾದಶಿ ದಿವಸನ ಮೋಕ್ಷ ಸಿಕ್ಕಿತು. ಗುರಪ್ಪ ಸಾನಿಕೊಪ್ಪವರು ಮಡಿವಾಳೇಶ್ವರ ಮಹಾಸ್ವಾಮಿಯ ದರ್ಶನವನ್ನು ಪಡಿಬೇಕಂಥೇಳಿ ಗರಗಕ್ಕೆ ಹೋದಾಗ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಯ ಸಮಾಧಿ ಮುಂದನ ಮೋಕ್ಷವನ್ನು ಪಡ್ಕೊಂಡ್ರು. ಹಂಗೆ ನನ್ನ ಪ್ರೀತಿಯ ತಂದೆ ಶ್ರೀಯುತ ಚನ್ನಬಸಪ್ಪ ಗುರಪ್ಪ ಸಾನಿಕೊಪ್ಪ ಅವರು ಅನಾರೋಗ್ಯದಿಂದ ಬಳಲ್ತಿದ್ರು. ಅವರನ್ನು ದವಾಖಾನೆ ಒಳಗೆ ದಾಖಲಿಸಿದ್ವಿ. ಯಾವಾಗ ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ಭಜನಾ ಆರಂಭ ಆತು ಜಾತ್ರಾ ಮಹೋತ್ಸವದು, ಅವತ್ತು ಅವರನ್ನು ದವಾಖಾನೆ ಒಳಗೆ ಹಾಕಿದ್ವಿ. ಮಡಿವಾಳೇಶ್ವರ ಜಾತ್ರೆ ಮುಗೀತು, ಪೂರ್ಣ ಆರಾಮ ಆಗಲಿಲ್ಲ. ರಾತ್ರಿ 2 ಗಂಟೆಗೆ ಒಂದು ದಿವಸ ಮಡಿವಾಳೇಶ್ವರ ಮಹಾಸ್ವಾಮಿ ಮಠದಿಂದ ತೀರ್ಥ ಬಂತು. ಆ ತೀರ್ಥವನ್ನು ಅವರಿಗೆ ಪ್ರೋಕ್ಷಣೆ ಮಾಡಿ ಅವರ ಬಾಯೊಳಗೆ ಹಾಕಿದ್ರೊಬ್ಬರು ಮಹಾತ್ಮರು.
ಮುಂದೆ ಮಡಿವಾಳೇಶ್ವರ ಜಾತ್ರೆ ಮುಗಿತು. ಚನ್ನಬಸವ ಮಹಾಸ್ವಾಮಿಗಳ 1ನೇ ವರ್ಷದ ಪುಣ್ಯತಿಥಿನೂ ಮುಗಿತು. ಸಿದ್ಧಾರೂಢ ಮಹಾಸ್ವಾಮಿಯ ಒಂದು ಸಪ್ತಾಹ ಆರಂಭ ಆತು. ಶಿವರಾತ್ರಿ ದಿವಸ ನಾನು ಸ್ವತಃ ಹುಬ್ಬಳ್ಳಿ ಸಿದ್ಧಾರೂಢಜ್ಜನ ಮಠದೊಳಗೆ ಜಾಗರಣೆಯನ್ನು ಮಾಡಿ ಬಂದು ಅಲ್ಲಿಯ ಪ್ರಸಾದವನ್ನು ನಮ್ಮ ತಂದೆಯವರಿಗೆ ಕೊಟ್ಟೆ. ಕೌದಿ ಪೂಜಾ ಮುಗಿತು. ಮುಗಿದ ಮರಣಿಯ ದಿವಸ ನಮ್ಮ ತಂದೆಯವರು ಸಿದ್ಧಾರೂಢರ ಪಾದದೊಳಗೆ ಲೀನರಾದರು. ಶರೀರಕ್ಕೆ ದುಃಖ ಆಗತೈತಿ, ಆದ್ರೆ ಮನಸ್ಸು ಹೇಳಕತ್ತೈತಿ, ಸಿದ್ಧಾರೂಢ ಮಹಾಸ್ವಾಮಿಯಲ್ಲಿ ಲೀನರಾದಂಥ ನಮ್ಮ ತಂದೆಯವರನ್ನು ನಾವು ಸಂತೋಷದಿಂದ ಕಳಿಸಿಕೊಡೋಣ. ಅವ್ರದ್ದು 12ನೇ ತಾರೀಕಿಗೆ ಏನು ದೇಹವನ್ನು ಬಿಟ್ಟರು, ಅವತ್ತನ ಸಿದ್ಧಾರೂಢರ ಮಠದಿಂದ ಪೂಜೆ ಮಾಡುವಂಥ ಪುಣ್ಯಾತ್ಮರು ಅವರನ್ನು ಭೇಟಿ ಆಗ್ಬೇಕಂಥೇಳಿ ಭಜನೆಯನ್ನು ಮಾಡುವಂಥ ಪುಣ್ಯಾತ್ಮರೆಲ್ಲರೂ ಬಂದರು. ಬರುವಾಗ ಏನು ಮಾಡಿದ್ರು ಅಂದ್ರೆ, ಕೌದಿ ಪೂಜಾ ದಿವಸ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ಮತ್ತು ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಹಾಕಿದಂತಹ ಪತ್ರೆಯ ಮಾಲೆಯನ್ನು ತಗೊಂಡು ಬಂದಿದ್ದರು. ಯಾವಾಗ ಆ ಮಾಲೆಗಳನ್ನು ನಮ್ಮ ತಂದೆಯವರ ಪುಣ್ಯ ಶರೀರಕ್ಕೆ ಸಿದ್ಧಾರೂಢರ ಮಠದಿಂದ ಬಂದಂಥ ಪುಣ್ಯಾತ್ಮರು ಹಾಕಿದರು, ಆದಂಥ ದುಃಖ ಒಂದು ಕ್ಷಣದೊಳಗೆ ಮಾಯಾತು. ಸ್ವತಃ ನಮ್ಮ ಸಿದ್ಧಾರೂಢಪ್ಪ, ಗುರುನಾಥಾರೂಢಪ್ಪ ಈ ಒಂದು ಹೂವಿನ ರೂಪದೊಳಗೆ ಬಂದರು ಅಂತ ಹೇಳ್ಕಾರ. ಜಗದ್ಗುರು ಮಡಿವಾಳೇಶ್ವರ ಮಹಾಸ್ವಾಮಿಗಳ ಮೇಲೆ ವಿಶೇಷವಾದಂಥ ಭಕ್ತಿಯನ್ನು ಹೊಂದಿದ್ದರು ನಮ್ಮ ತಂದೆಯವರು. ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗರಗದ ಮಡಿವಾಳೇಶ್ವರ ಮಠದ ಪೀಠಾಧಿಪತಿಗಳಾದಂತಹ ಪ್ರಶಾಂತ ದೇವರು ಆಗಮಿಸಿದರು. ಆಗಮಿಸಿ ಮಡಿವಾಳೇಶ್ವರ ಮಹಾಸ್ವಾಮಿಯ ಕೊರಳಾಗಿದ್ದಂಥ ಮಾಲೆಯನ್ನು ತಗೊಂಡು ಬಂದ ಅವರಿಗೆ ಹಾಕಿ ಅವರ ತಲೆ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು.
ಶರಣರ ಪುಣ್ಯವನ್ನು ಮರಣದಲ್ಲಿ ಕಾಣಂದರ್. ನಮ್ಮ ತಂದೆಯವರ ಶವಯಾತ್ರೆ ಹೊಂಟಾಗ ಜಗನ್ಮಾತೆಯಾದಂಥ ಕರಿಯಮ್ಮ ತಾಯಿ ಜಗಜ್ಜನನಿ ಜಾಗೃತ ದೇವತೆ, ಆ ತಾಯಿಯ ಒಂದು ಎದುರಿಗೆ ಅವರನ್ನು ಕೂಡಿಸಿ ತಾಯಿಯ ಒಂದು ಆಶೀರ್ವಾದದ ಹಾರವನ್ನು ಭಕ್ತರು ಅವರಿಗೆ ಅರ್ಪಣೆ ಮಾಡಿದರು. ಇನ್ನೂ ಏನು ಬೇಕಂತ, ಇದಕ್ಕಿಂತ ಅಧಿಕವಾದಂತಹದ್ದು ಮತ್ತೊಂದು ಬೇಕಾಗಿಲ್ಲ. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಿದ್ರಂತ, ಯಾರಾದರೂ ತೀರ್ಕೊಂಡ್ರೆ ಊರಾಗಿನ ಜನ ಏನನ್ನಕತ್ತಾರೋ ಅಂತಿದ್ರಂತ. ಯಪ್ಪ ಸತ್ತ ಭಾಳ ಚಲೋ ಆತು, ಊರಿಗೆ ಬ್ಯಾಸರಾಗಿದ್ದ, ಒಂದು ಏಳೆಂಟು ಮಂದಿ ಅಷ್ಟೇ ಅದಾರ ಮಣ್ಣು ಕೊಡಾಕ ಅಂದ್ರೆ ಹಂಗಾರ ನರಕಕ್ಕೆ ಹೋದ ನೋಡು ಅಂತಿದ್ರಂತ. ಮತ್ತೆ ಯಾರು ತೀರ್ಕೊಂಡಾಗ ಯಾರು ತೀರ್ಕೊಂಡಾರೋ ಗಂಟೆಪ್ಪ ಅಂತಿದ್ರಂತ. ಯಪ್ಪ ಇಂಥವ್ರು ತೀರ್ಕೊಂಡಾರೋ, ಭಾಳ ಜನ ಕೂಡಿದ್ರಪ್ಪ, ಎಲ್ಲರೂ ಅಪ್ಪ ಅನ್ನಕತ್ತಾರ್ರಪ್ಪ, ಯಾಕೆ ಹೋದ ಅಂತ ದುಃಖ ಪಡಕತ್ತಾರ್ರಪ್ಪ ಅಂತ ಅನ್ಗುಡ್ದೆ. ಹಂಗಂದ್ರೆ ಸ್ವರ್ಗಕ್ಕೆ ಹೋದ ನೋಡುವವ ಅಂತಿದ್ರಂತ. ಹಂಗೆ ನಮ್ಮ ತಂದೆಯವರ ದೇಹ ಬಿಟ್ಟಿದ್ದ ದಿವಸ ಅಲ್ಲಿ ಕೂಡಿದಂಥ ಮಹಾತ್ಮರು, ಅಲ್ಲಿ ಕೂಡಿದಂಥ ಜನ, ಅಲ್ಲಿ ಕೂಡಿದಂಥ ನಮ್ಮ ಆತ್ಮೀಯರು, ಬಂಧುಗಳು ಅವರನ್ನು ನೋಡಿದಾಗ ಅನಿಸ್ತು, ನಮ್ಮ ತಂದೆಯವರಿಗೆ ಸದ್ಗುರುವಿನ ಆಶೀರ್ವಾದ ಪೂರ್ಣ ಆಗೈತಿ, ಇಂತಹ ತಂದೆಯನ್ನು ಪಡೆದ ನಾವು ಪುಣ್ಯಾತ್ಮರ ಅಂತ ಹೇಳಿಕರು. ಸಿದ್ಧಾರೂಢಪ್ಪ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ನಿಮ್ಮೆಲ್ಲರ ಹಾರೈಕೆ ನಮ್ಮ ತಂದೆಯವರಿಗೆ ಮುಟ್ಲಿ. ಭಾಳ ಊರೊಳಗೆ ಸಿದ್ಧಾರೂಢರ ಮಠದೊಳಗೆ ನಮ್ಮ ತಂದೆಯವರ ಹೆಸರಿನ ಮೇಲೆ ಪೂಜೆಯನ್ನು ಮಾಡಿಸಿದ್ರು. ನಿಮ್ಮ ಉಪಕಾರವನ್ನು ನಾ ಎಂದೂ ಮರೆಯುವುದಿಲ್ಲ. 15ನೇ ತಾರೀಕು ನಾಳಿನ ದಿವಸ ಶುಕ್ರವಾರ ಅವರ ಶಿವಗಣಾರಾಧನೆ ಕಾರ್ಯಕ್ರಮವನ್ನು ಮಾಡಕತ್ತೀವಿ. ತಮಗನುಕೂಲ ಆದ್ರೆ ಬಂದು ಹೋಗ್ರಿ, ಇಲ್ಲಪ್ಪ ಅಂದ್ರೆ ಅಲ್ಲಿಂದನ ಹಾರೈಸ್ರಿ. ನಮ್ಮ ತಂದೆಯವರ ಹೆಸರಿನ ಮೇಲೆ 5 ಸಾರಿ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಮನಸ್ಸಿನೊಳಗೆ ಜಪಿಸ್ರಿ ಅಂಥೇಳಿ ನಿಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆಯನ್ನು ಮಾಡಿ, ಅಂಥ ತಂದೆಯನ್ನು ಪಡೆದ ನಾನು ಧನ್ಯ ಅಂಥೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.